chelur ತಾಲೂಕಿನ ಕರ್ನಾಟಕ ಪಬ್ಲಿಕ್ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಜ್ಞಾನೋದಯ ಶಾಲೆ ವಿದ್ಯಾರ್ಥಿಗಳಿಂದ ಬ್ಯಾಂಡ್ ವಾದ್ಯಗಳೊಂದಿಗೆ ಪಥಸಂಚಲನ ನಡೆಯಿತು. ವಿವಿಧ ಶಾಲೆಯ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಕಳೆದ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ, ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ಪಟ್ಟಣದ ಮುಖ್ಯ ವೃತ್ತದಲ್ಲಿ ಸಾವಿರಾರು ದೇಶಭಕ್ತರು, ಹೋರಾಟಗಾರರ ತ್ಯಾಗ ಬಲಿದಾನದಿಂದ ಲಭಿಸಿರುವ ಸ್ವಾತಂತ್ರ್ಯ ಉಳಿಸಿಕೊಂಡು ಹೋಗುವ ಕರ್ತವ್ಯ ನಮ್ಮೆಲ್ಲರದಾಗಿದೆ ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರು ಹೇಳಿದ್ದಾರೆ. ಪಟ್ಟಣದಲ್ಲಿ ಕೆಪಿಎಸ್ ಶಾಲೆಯ ಆವರಣದಲ್ಲಿ ನಡೆದ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಧ್ವಜಾರೋಹಣ ಮಾಡಿ ಗೌರವ ವಂದನೆ ಸ್ವೀಕರಿಸಿ ಅವರು ಮಾತನಾಡಿದ್ದಾರೆ. ಪ್ರತಿಯೊಬ್ಬರ ಜೀವನದಲ್ಲಿ ಇದೊಂದು ಮಹತ್ತರ ದಿನ. ಸುಮಾರು ವರ್ಷಗಳಿಂದ ಬ್ರಿಟಿಷರ ಕಪಿಮುಷ್ಟಿಯಿಂದ ನಲುಗಿದ ನಮ್ಮ ಜನತೆಗೆ ಗುಲಾಮಗಿರಿಯಿಂದ ಹೊರಬಂದ ಬಹಳಷ್ಟು ಅಭಿವೃದ್ಧಿಯತ್ತ ದಿನ ಇದು. ನನಗೆ Bagepalli, ಗುಡಿಬಂಡೆ ಹಾಗೂ chelur ಮೂರು ತಾಲೂಕುಗಳು ಅಭಿವೃದ್ಧಿ ಮಾಡಬೇಕು ಎಂಬ ಇಚ್ಛೆ ಹಾಗೂ ಅಭಿಮಾನ ಇದೆ ಎಂದು ಹೇಳಿದ್ದಾರೆ. chelur ತಾಲೂಕಿನ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರು ಹಾಗೂ ತಹಸೀಲ್ದಾರ್ ಬಿಕೆ ಶ್ವೇತಾ ತಹಸೀಲ್ದಾರ್ ಅವರು ಮಾತನಾಡಿ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಸೇರಿದಂತೆ ಹಲವಾರು ಕ್ರಾಂತಿಕಾರಿ ಹೋರಾಟಗಾರರ ತ್ಯಾಗ ಮತ್ತು ಬಲಿದಾನದ ಫಲವಾಗಿ ದೇಶಕ್ಕೆ ದೊರೆತ ಸ್ವಾತಂತ್ರ್ಯದ ಮಹತ್ವವನ್ನು ಮುಖ್ಯವಾಗಿ ಯುವ ಸಮೂಹ ಅರಿತುಕೊಳ್ಳಬೇಕು. ದೇಶದಾದ್ಯಂತ ಸಡಗರದಿಂದ ಆಚರಿಸಲ್ಪಡುವ ಸ್ವಾತಂತ್ರ್ಯ ದಿನಾಚರಣೆ ಪ್ರತಿಯೊಬ್ಬರ ಪಾಲಿಗೆ ಹಬ್ಬದ ದಿನವಾಗಬೇಕು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಡಿಎಸ್ಎಸ್ ಜಿಲ್ಲಾ ಸಂಚಾಲಕರು ಕಟೀಲು ವೆಂಕಟರಮಣ ಮಾತನಾಡಿ, ಇಂದಿನ ಯುವ ಜನತೆ ಶೈಕ್ಷಣಿಕ ಅವಧಿಯಲ್ಲಿ ಒಳ್ಳೆಯ ಶಿಕ್ಷಣ ಪಡೆದು ಭ್ರಷ್ಟಾಚಾರ, ಅಸ್ಪೃಶ್ಯತೆ ನಿರ್ಮೂಲನೆಗಾಗಿ ಶ್ರಮಿಸಬೇಕು ಹಾಗೂ ಯುವ ಪೀಳಿಗೆಗೆ ಉತ್ತಮ ಸದಾಶಯಗಳೊಂದಿಗೆ ಸಾಗಬೇಕಾಗಿದೆ ಎಂದು ಹೇಳಿದ್ದಾರೆ. ಮದೀನಾ ಮಸೀದಿ ಕಮಿಟಿ ಮತ್ತು ಯುವಕರ ಬಳಗದಿಂದ ಸಾರ್ವಜನಿಕರಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಮಾಜಿ ಪಂಚಾಯಿತಿ ಅಧ್ಯಕ್ಷರು ಪಿಆರ್ ಚಲಂ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೌಸ್ತರ್ ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿ ಪಿಡಿಒ ಕೆ ವೆಂಕಟಾಚಲಪತಿ, ಇಒ ರಮೇಶ್, ವೃತ್ತ ನಿರೀಕ್ಷಕ ಜನಾರ್ದನ್, ಜ್ಞಾನೋದಯ ಶಾಲೆಯ ಮುಖ್ಯ ಶಿಕ್ಷಕ ಈಶ್ವರ್ ರೆಡ್ಡಿ, ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು, ದಲಿತ ಮುಖಂಡರು ಹಾಗೂ ಕೆಲವು ಸಂಘಟನೆಯವರು, ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಹಾಗೂ ಸದಸ್ಯರು ಸೇರಿದಂತೆ ಶಾಲಾ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ರಾಮಾಂಜನೇಯ ಎಸ್, Nandi TV, chelur.
ತ್ಯಾಗ ಬಲಿದಾನದ ಪ್ರತಿ ಒಗ್ಗಟ್ಟಿನಲ್ಲಿ ಅಂದ್ರೆ ಬಲವಿದೆ ಅನ್ನೋದು. ಯಾವುದೇ ಜಾತಿ ಮತ ಭೇದ ಇಲ್ಲದೆ ಎಲ್ಲರೂ ಒಂದು ಸೇವಾ ಮನೋಭಾವದಲ್ಲಿ ಬದುಕಿ ನಮ್ಮ ಸೊಸೈಟಿಗೂ ನಾವು ಒಳ್ಳೆಯದನ್ನ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು ಅನ್ನೋ ಇದರಲ್ಲಿ ನಾನು ಆಶಿಸ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ 79ನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. Thank you all.
ಈ ದಿನ ಬಹಳ ಸಂತೋಷ, ಯಾಕಂದ್ರೆ ಎಷ್ಟೋ ಜನರ ಹೋರಾಟ, ಅವರ ಶ್ರಮಕ್ಕೆ ಆಗಸ್ಟ್ 15 ನಮಗೆ ಸ್ವಾತಂತ್ರ್ಯ ಬಂದಿತ್ತು. ಈ ಒಂದು ದಿನಾಚರಣೆ ನಮ್ಮ ಒಂದು ಜೀವನದಲ್ಲೇ ಮಹತ್ವದ ದಿನ ಅಂತ ನಾವು ನೆನೆಸ್ಕೋಬೇಕು. ಯಾಕಂದ್ರೆ ಒಂದು ಗುಲಾಮಗಿರಿಯಿಂದ ಇದ್ದು ಹೊರಗಡೆ ಬಂದ ದಿವಸ ಈ ದಿವಸ. ಎಷ್ಟೋ ವರ್ಷಗಳ ನಂತರ ನಮಗೆ ಸ್ವಾತಂತ್ರ್ಯ ಸಿಕ್ತು. ಆವಾಗಿಂದ ಈಗಿನ ತನಕ ನಮ್ಮ ದೇಶದಲ್ಲಿ ಬಹಳ ದೊಡ್ಡ ಹಬ್ಬವಾಗಿ ಇದನ್ನು ನಾವು ಆಚರಿಸ್ತಾ ಇದ್ದೀವಿ. ಇಂದಿನ ಯುವ ಜನತೆ ಈ ದೇಶವನ್ನು ಕಟ್ಟುವ ಬಗ್ಗೆ ಆಲೋಚನೆ ಮಾಡಬೇಕು. ಭ್ರಷ್ಟಾಚಾರ, ಅಸ್ಪೃಶ್ಯತೆ ಇವನ್ನು ನಿರ್ಮೂಲನೆ ಮಾಡುವಂತ ಶಬ್ದ ಕಟ್ಟಬೇಕು. ತಾವೆಲ್ಲ ಈ ದೇಶದ ಒಳ್ಳೆ ಪ್ರಜೆಗಳಾಗಬೇಕು ಅಂತ ನನ್ನ ಆಸೆ. ತಾವೆಲ್ಲರೂ ಈ ದೇಶದ ಅಭಿಮಾನಿಗಳಾಗಬೇಕು. ಯಾರೋ ಒಬ್ಬ ಹೀರೋ ಹೀರೋಯಿನ್ ಅಭಿಮಾನಿ ಆಗೋದಲ್ಲ, ಈ ಭಾರತ ದೇಶ ಭಾರತಾಂಬೆಯ ಅಭಿಮಾನಿಯಾದಾಗ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಆ ಕೆಲಸ ತಾವೆಲ್ಲರೂ ಮಾಡಬೇಕು. ತಮ್ಮ ಒಂದು ಶೈಕ್ಷಣಿಕ ಅವಧಿಯಲ್ಲಿ ಒಳ್ಳೆ ಶಿಕ್ಷಣ ಪಡೆದು ಈ ದೇಶವನ್ನು ಮಾದರಿಯಾಗಿ ಕಟ್ಟಿ ನಿಮ್ಮ ಋಣವನ್ನು ತೀರಿಸಬೇಕು ಅಂತ ನಾನು ತಮಗೆ ವಿನಂತಿ ಮಾಡುತ್ತಾ, ನಮ್ಮೆಲ್ಲ ಮುಖಂಡರು ಈ ಒಂದು ದೇಶದ ಬಗ್ಗೆ ಆಲೋಚನೆ ಮಾಡಬೇಕು. ನಮ್ಮ ದೇಶ ಇನ್ನಷ್ಟು ಮುನ್ನಡೆಯುವ ಬಗ್ಗೆ ನಮ್ಮೆಲ್ಲರ ಶ್ರಮ ಇರಬೇಕು, ದಾನ ಇರಬೇಕು, ಇವೆಲ್ಲ ತಾವು ಮಾಡಬೇಕು ಅಂತ ನಮ್ಮ ಎಲ್ಲ ನಮ್ಮ ಇಲ್ಲಿರುವಂತಹ ಕಾರ್ಯಕರ್ತರಿಗೂ ಸಾರ್ವಜನಿಕರಿಗೂ ನಾನು ವಿನಂತಿಸುತ್ತಾ, ಈ ಸಲ ಮೊದಲನೇದಾಗಿ ನಾನು ಈ ಒಂದು chelur ತಾಲೂಕಿನಲ್ಲಿ ನಮ್ಮ ಹೊಸದಾಗಿ ಬಂದಿರುವಂತ ತಹಸೀಲ್ದಾರ್ ಶ್ವೇತಾ ಅವರು ಇಲ್ಲ ಸರ್ chelur ತಾವು ಬರಲೇಬೇಕು, ಫ್ಲಾಗ್ ಮಾಡಬೇಕು ಅಂದಿದ್ದಕ್ಕೆ ನನ್ನ ವಿಧಾನಸಭಾ ಕ್ಷೇತ್ರ Bagepalli ಯಲ್ಲಿ ಸ್ವಲ್ಪ ತಡವಾಗಿ ಬರ್ತೀನಿ ಅಂತ ಇಲ್ಲಿ ಬಂದಿದ್ದೀನಿ. ಇವತ್ತು ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಈ ಧ್ವಜಾರೋಹಣ ಮಾಡೋದಕ್ಕೆ ನನಗೆ ಖುಷಿ ಆಗ್ತಾ ಇದೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ, ಹಾಗೆ ಒಂದು ಮಾತು, ನನಗಂತೂ ಚೇಲೂರಲ್ಲಿ, Bagepalli ಯಲ್ಲಿ, ಗುಡಿಬಂಡೆಯಲ್ಲಿ ಇದೆಲ್ಲರ ಬಗ್ಗೆ ಅಭಿಮಾನ ಇದೆ. ಈ ಭಾಗವನ್ನು ಡೆವಲಪ್ ಮಾಡಬೇಕು ಅಂತ ಆಸೆಯೂ ನನಗಿದೆ. ಆದರೆ ಕೆಲವರಿಗೆ ಯಾಕೋ ಈ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಬರುವುದು ವಿನಾಕಾರಣ ಯಾವುದೋ ಒಂದು ಪ್ರತಿಭಟನೆ ಮಾಡೋದು, ಯಾವುದೋ ಒಂದು ಬಂದ್ ಮಾಡಿಸೋದು ನಿಮ್ಮ ಚಾಳಿ ಆಗಿದೆ. ಈ ನಡುವೆ ನಾನು ವಿನಂತಿ ಮಾಡ್ತೀನಿ, ತಹಸೀಲ್ದಾರ್ ಆಲ್ರೆಡಿ ಸೂಚನೆ ನೀಡಿದ್ದೀನಿ. ಚೇಳೂರಲ್ಲೇ ಒಂದು ಒಳ್ಳೆ ಜಾಗ 20-25 ಎಕರೆ ಸಿಕ್ಕಿದ್ರೆ ಆಡಳಿತ ಕಚೇರಿ ಇಲ್ಲೇ ಮಾಡಬೇಕು ಅಂತ ತಹಸೀಲ್ದಾರ್ ಸೂಚನೆ ಕೊಟ್ಟಿದ್ದೀನಿ.
ವರ್ಷಕ್ಕೆ ಒಂದ್ಸಲ ಒಂದು ಹಬ್ಬದ ಥರ ನಾವು ಈ ಕಾರ್ಯಕ್ರಮವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಈ ಭಾರತ ದೇಶದಲ್ಲಿ ಹೋರಾಟಗಾರರು, ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಂತ ಪುಣ್ಯಾತ್ಮರು ಪ್ರಾಣತ್ಯಾಗವನ್ನು ಮಾಡಿದ್ದಾರೆ. ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಭಗತ್ ಸಿಂಗ್ ಅವರು, ಕಿತ್ತೂರು ರಾಜ ಅಲ್ಲೂರಿ ಸೀತಾರಾಮರಾಜ್ ಅವರು ಈ ದೇಶಕ್ಕೋಸ್ಕರ ಅವರ ಪ್ರಾಣತ್ಯಾಗವನ್ನು ಮಾಡಿದ್ದಾರೆ. ಅವರನ್ನ ಇವತ್ತು ನಾವು ನೆನೆಸ್ಕೊಂಡ ದಿನಾಚರಣೆ. ಆದರೆ ಸ್ವತಂತ್ರ ಅಂದ್ರೆ ಏನು? ನಾವು ಈ ಭಾರತ ದೇಶದಲ್ಲಿ ರೈತರಾಗಿರ್ಬೋದು, ನಾವು ಆ ರೈತರು ಏನಾದರೂ ಉಳುಮೆ ಮಾಡಿಕೊಂಡು ಜೀವನ ಮಾಡ್ತಕ್ಕಂಥ ಅದರಲ್ಲಿ ಕೂಡ ಅರ್ಧ ಭಾಗ ಆ ಬ್ರಿಟಿಷರಿಗೆ ನಾವು ಭಾಗ ಕೊಡ್ತಾ ಇದ್ವು. ಆದರೆ ಅವಾಗ ಮೂಲಭೂತ ಸೌಕರ್ಯಗಳ ಕೊರತೆ, ಸುರಕ್ಷಿತವಾಗಿ ಒಂದು ಬಸ್ ಇಲ್ಲ, ಮನೆಗೆ ಒಂದು ಕರೆಂಟ್ ಇಲ್ಲ, ರಸ್ತೆ ಇಲ್ಲ, ಕುಡಿಯೋಕ್ಕೆ ನೀರಿಲ್ಲ, ಓದಕ್ಕೆ ಶಾಲೆಗಳಲ್ಲಿ ತುಂಬಾ ಅನಾನುಕೂಲವಾಗಿತ್ತು. ಅದೆಲ್ಲ ನೆನೆಸ್ಕೊಂಡ್ರೆ ತುಂಬಾ ನೋವಾಗುತ್ತೆ. ನಮ್ಮ ಭಾರತ ದೇಶದಲ್ಲಿ ಬೇರೆ ಬೇರೆ ದೇಶಗಳಿಂದ ಬಂದು ಒಳ್ಳೆ ಸಂಪಾದನೆ ಮಾಡ್ಕೊಂಡು ಹೋಗಿರೋದು ಹೊರತು ನಮ್ಮ ಭಾರತೀಯರಿಗೆ ಏನೂ ಅವರು ಸುರಕ್ಷಿತವಾದಂಥ ಆಡಳಿತವನ್ನು ನಾವು ಮಾಡಲಿಲ್ಲ. ಆದರೆ ಇವತ್ತು ನಮ್ಮ ಸ್ವತಂತ್ರ ಬಂದ ತಕ್ಷಣ ಇವಾಗ ಎಲ್ಲರೂ ಕೂಡ ಅವರವರು ಸ್ವಾಭಿಮಾನದಿಂದ ಬದುಕು ಬಾಳ್ತಾ ಇದ್ದಾರೆ. ಏನು ಇವತ್ತು ರಸ್ತೆ ಇರಬಹುದು, ಒಂದು ಮನೆಗೆ ಒಂದು ಗಾಡಿ ಐತೆ, ಕಾರ್ ಐತೆ, ಎಲ್ಲ ಸೌಲಭ್ಯಗಳನ್ನು ನಾವೇ ಮಾಡಿಕೊಂಡು ನಾವು ಸ್ವಚ್ಛವಾಗಿ ಬದುಕ್ತಾ ಇದ್ದೇವೆ. ಆದ ಕಾರಣ ನಮ್ಮ ಅವರು ಮೊದಲು ಏನು ಪ್ರಾಣತ್ಯಾಗನ ಮಾಡ್ತಕ್ಕಂಥ ಮಹನೀಯರನ್ನ ಇವತ್ತು ನಾವು ನೆನೆಸ್ಕೋಬೇಕು ಅಂತ ಮಹನೀಯರು ಕೂಡ ಇವತ್ತು ಕೂಡ ಭಾರತ ದೇಶದಲ್ಲಿ ನಿಮ್ಮ ಜವಾಬ್ದಾರಿ ಏನು, ಇವತ್ತು ಮಕ್ಕಳೆಲ್ಲ ಬಂದಿದ್ದೀರಾ, ನೀವು ಕೂಡ ಒಳ್ಳೆ ಎಜುಕೇಶನ್ ಮಾಡಿ, ವಿದ್ಯೆ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ಇವತ್ತು ನಮ್ಮ ತಹಸೀಲ್ದಾರ್ ಮೇಡಮ್ ಇಲ್ಲಿ ಕೂತಿದ್ದಾರೆ, ಆ ತರ ನೀವು ಆಗ್ಬೇಕು, KAS ಮಾಡಬೇಕು, IAS ಮಾಡಬೇಕು, IPS ಮಾಡಬೇಕು, MBBS ಮಾಡಬೇಕು. ಮಾಡಿ ನಮ್ಮ ಈ ಭಾರತ ದೇಶದಲ್ಲಿರುವ ಎಲ್ಲರೂ ಕೂಡ ನೀವು ಸ್ವಚ್ಛವಾಗಿ ರಕ್ಷಣೆ ನೀಡಬೇಕು, ಒಳ್ಳೆ ವಿದ್ಯಾವಂತರಾಗಬೇಕು, ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ತರಬೇಕಂತ ನಾವು ಈ ಎರಡು ಮಾತನ್ನ ಮಾತಾಡಕ್ಕೆ ಅವಕಾಶ ಕೊಟ್ಟರೆ ನಿಮ್ಮೆಲ್ಲರೂ ಕೂಡ ಸ್ವಚ್ಛವಾಗಿ ನನ್ನ ಭಾಷಣ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಅಂಬೇಡ್ಕರ್.
ಇವರಿಗೆ ತಿಂಡಿ ಕಾರ್ಯಕ್ರಮ ಇಟ್ಟಿದ್ದು ತುಂಬಾ ವಿನಂತಿ ಮಾಡುತ್ತಿದ್ದೇವೆ.